ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಈಗಾಗಲೇ ಒಂದು ವಿಡಿಯೋ ಬಂದದ, ಮತ್ತು ಡೈಲಿ ಲಾಗ್ ಬರಲೇ ಇಲ್ಲಲ್ಲ ಅಂತ ಕೇಳ್ತೀರಿ, ನನಗೆ ಗುರ್ತು. ಹೀಗಾಗಿ ಡೈಲಿ ಲಾಗ್ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಲೇಟ್ ಆಗ್ಯದ, ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತು ನೋಡ್ರಿ ಸಂಡೇ ಅದ, cleaning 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 extra extra ಕೆಲಸಗಳು. ಅಂದ್ರೆ ಸಂಡೇ ದಿವಸ ಎಲ್ಲರೂ ಹಂಗೆ ನೋಡ್ರಿ, ಊಟದ ಟೈಮ್ಗೆ ಊಟ ಇಲ್ಲ, ಟಿಫಿನ್ ಟೈಮ್ಗೆ ಟಿಫಿನ್ ಇಲ್ಲ, ಸ್ನಾನ ಟೈಮಿಗೆ ಸ್ನಾನ ಇಲ್ಲ. ಹಂಗೆ ಏನು ಕೆಲಸ ಅಂತಂದ್ರೆ ದಿನನಿತ್ಯ ಎಷ್ಟು ಗಂಟೆಗೆ ಏನಾಗಬೇಕಾಗಿರ್ತದ ಆ ಟೈಮಿಗೆ ಸಂಡೇ ದಿವಸ ಎಲ್ಲ ಸೂಟಿ ನೋಡ್ರಿ. ಮತ್ತು ಅದ್ರಾಗ ಈಗ ಮಳೆ ಆಗ್ತಿರ್ತದಲ್ರಿ, ಅವು ಎಲೆ ಎಲ್ಲ ಬಿದ್ದು ಒಣಗಿ ಒಂಥರ ಎಲ್ಲ ಕೊಳೆತು ಸ್ಮೆಲ್ ಬರ್ತಿರ್ತದೆ. ಹಾಗಾಗಿ ಒಂದು ವಾರಕ್ಕೊಮ್ಮೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕ್ರಿ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಲಿಕತ್ತೀನಿ. ಬಟ್ ಇದು ಹೊಸ್ಲ ಏನದ, ಹೊಸ್ತಿಲು ಏನದ, ನಾವು ಕಸಬರಿಗಿಲಿ ಉಡ್ಗಂಗಿಲ್ರಿ. ಹೊಸ್ಲು ಮ್ಯಾಲಿನ ರಂಗೋಲಿ ತೆಗಿಲಿಕ್ಕಂತೆ ಒಂದು ಬೇರೆ ಮಾಡೀವ್ರಿ, ಅದರಿಂದ ತಕ್ಕೋತೀವಿ. ಬಟ್ ಇದರ ಕಸಬರಿಗಿಲೆ ಉಡ್ಗಂಗಿಲ್ರಿ, ಇದು ಅಂಗಳ ಉಡ್ಗುದದ ರೀ. ಹಿಂಗಾಗಿ ಇಲ್ಲಿ ಮ್ಯಾಲೆ ಸತ್ಯಕ್ಕೆ ನಾವು ಈ ಕಸಬರಿಗೆ ಯೂಸ್ ಮಾಡಂಗಿಲ್ರಿ. ಇವತ್ತು ಅಲ್ಲೆಲ್ಲ ಮಣ್ಣು ಅದೆಲ್ಲ ಭಾಳದಂತ ತಿಳ್ಕೊಂಡು ನಾ ಅದನ್ನ ಮೇಲೆ ತೊಗೊಂಡು ಬಂದೆ. ಆದ್ರೆ ಇವತ್ತು ಸಂಡೇ ನೋಡ್ರಿ, ಸ್ವಲ್ಪ ಲೇಟಾಗಿ ಎಲ್ಲ ಕ್ಲೀನ್ ಮಾಡೀನಿ, ಎಲ್ಲ ಥಳಿ ಹೊಡೆಯೋದಾತು, ರಂಗೋಲಿ ಹಾಕೋದಾಯ್ತ್ರಿ, ಇಷ್ಟ ಆಯ್ತ್ರಾ. ಮತ್ತು ಅದನ್ನು ಎಷ್ಟೋ ಸರಿ ಹೆಂಗಾಗ್ಯದ ಗೊತ್ತೇನ್ರಿ, ಸಂಡೇ ಹುಣ್ಣಿಮೆನೂ ಸಂಡೇ ಬರ್ತದ, ಅಮಾವಾಸ್ಯೆ ಸಂಡೇ ಬರ್ತದ. ಮತ್ತು ಹಿಂಗೆ ಆವಾಗೇನ್ರ ಬಂದಿದ್ದು ಅಂದ್ರೆ ಆ ಸಂಡೇ ಏನದ ಕ್ಲೀನ್ ಮಾಡೋದು ಉಳ್ಕೊಂಡು ಬಿಡ್ತದ. ಯಾವ ಎಲ್ಲ ಕಸ ತಂದು ಎಲ್ಲಿ ಹಾಕಿದೆ ಗೊತ್ತೇನ್ರಿ, ನಮ್ಮ ಮನೆ ಮುಂದೆ ನೀರು ಬಿಡ್ತೀವಲ್ರಿ ನಾವು, ಅಲ್ಲೊಂದಿಷ್ಟು ಗಿಡಗಳನ್ನು ಹಚ್ಚಿವಿ, ಮಾವಿನ ಗಿಡ, ನೆಲ್ಲಿ ಗಿಡ ಒಂದಿಷ್ಟು ಅವರಿ, ಅದ್ರೊಳಗೆ ಹಾಕ್ಬಿಟ್ಟೇರಿ, ಗೊಬ್ಬರ ಆಗ್ತದ. ಹಿಂಗಾಗಿ ಆ ಗಿಡಗಳಿಗೆ ತಂದು ಅಲ್ಲಿ ಒಗದೀನ್ರಿ. ಅಲ್ಲೇನು ಅಷ್ಟು ಕ್ಲೀನ್ ಮಾಡೋದಂತ ಇರಂಗಿಲ್ಲ. ಇಲ್ಲಿ ಮನೆ ಮುಂದೆ ಸ್ವಲ್ಪ ಜಾಗ ಅದ ರೀ, ಅಲ್ಲಿ ಕ್ಲೀನ್ ಮಾಡ್ಬೇಕಾಗ್ತದ. ಹಿಂಗಾಗಿ ಅಲ್ಲೆಲ್ಲ ನಾನು ಕಸ ಎಲ್ಲ ಕಿತ್ತಿದೆ. ಇಲ್ಲಿ ನೋಡ್ರಿ, ಪಕ್ಷಿಗಳಿಗೆ ನೀರು ಇಟ್ಟಿರ್ತೀವಲ್ಲ, ಈಗೇನು ಥಂಡಿ ದಿವ್ಸಕ್ಕೆ ಪಕ್ಷಿಗಳು ಜಾಸ್ತಿ ಬರಂಗಿಲ್ಲ, ಆದರೂ ಅಲ್ಲಿ ನಾವು ದಿನನಿತ್ಯ ನೀರು ಹಾಕುವಂಗೆ ಹಾಕ್ತೀವ್ರಿ. ಮತ್ತು ಇಷ್ಟೆಲ್ಲ ಕ್ಲೀನ್ ಆದಮೇಲೆ ತುಳಸಿ ಕಟ್ಟಿ ಮೇಲೆ, ತುಳಸಿ ಕಟ್ಟಿ ಎಲ್ಲ ಮಣ್ಣೇನದಲ್ರಿ, ಸ್ವಲ್ಪ ವಾರಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೊಮ್ಮೆ, ಒಂದು ತಿಂಗಳಿಗೊಮ್ಮೆ ಅದನ್ನ ಮಣ್ಣು ಲೂಸ್ ಮಾಡ್ಬೇಕ್ರಿ. ಹಂಗೆ ಮಾಡೋದ್ರಿಂದ ತುಳಸಿ ನೋಡ್ರಿ ಕಸ ಹುಡುಗುದು ಎಲ್ಲ ಆಯಿತು. ಇನ್ನೇನದ ಸ್ವಚ್ಛಾಗಿ ಎಲ್ಲ ಕಡೆ ನೀರು ಬಿಡೋದದ, ಮಷಿನ್ ಚಾಲು ಮಾಡೋದದ, ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಮುಂದಿನ ಕೆಲಸ ಸ್ಟಾರ್ಟ್ ನೋಡ್ರಿ. ಈಗ ಬೋರ್ ಚಾಲು ಮಾಡೇ ಬಿಡೋಣಂತ ಬರ್ರಿ.
ಎಲ್ಲ ಕ್ಲೀನ್ ಮಾಡಿ ಇಷ್ಟು ನೀರು ಹೊಡೆದ್ರೂ ಸತೇಕ ದಿನನಿತ್ಯ ಮಳೆ ಬರ್ತದ ಅಂದ್ರೂ ಸತೇಕ ಇಷ್ಟು ಮಣ್ಣು ಇರ್ತದ್ರಿ. ಯಾಕಂದ್ರೆ ನಮ್ಮ ಮನೆ ಮುಂದೆ ಗ್ರೌಂಡ್ ಅದಲ್ರಿ, ಮಕ್ಕಳು ಆಟ ಆಡ್ತಾರೆ, ಹಿಂಗಾಗಿ ಯಾವಾಗೂ ಇಲ್ಲಿ ಮಣ್ಣು ಜಾಸ್ತಿ ಬರ್ತದ್ರಿ. ಅಷ್ಟು ಸ್ವಚ್ಛ ಅಂಥೇಳಿ ಇರಂಗಿಲ್ರಿ. ಈಗೇನದೋ ಮಳೆ ಬರ್ತದ ಮತ್ತು ಮಣ್ಣು ಹಾರಂಗಿಲ್ಲ, ನಡೀತದ್ರಿ. ಅದೇ ಮಾರ್ಚ್ ಏಪ್ರಿಲ್ ಮೇ ಅನ್ರಿ, ಇದು ಎರಡು ತಿಂಗಳು ಅಷ್ಟೇ ಮಣ್ಣು ಅಷ್ಟೊಂದು ಇರಂಗಿಲ್ಲ ರೀ. ಕ್ಲೀನ್ ಮಾಡಿದ್ವಿ ಅಂದ್ರೆ ಇನ್ನೊಂದು ತಿಂಗಳ ತನಕ ಸ್ವಚ್ಛನೇ ಇರ್ತದೆ. ಆಮೇಲೆ ಮಳೆಗಾಲ ಮುಗೀತಂದ್ರೆ ನೋಡ್ರಿ, ಮನೆ ಮುಂದೆ ಗ್ರೌಂಡ್ ಆಗ್ತದಲ್ರಿ, ಭಾಳ ಮಣ್ಣು ಬರ್ತದ್ರಿ ನಮ್ಮಲ್ಲಿ. ಇದು ಮುಂದೆ ಕಿಟಕಿಗೆ ಎಲ್ಲ ಮಣ್ಣು ಭಾಳ ಇರ್ತದ್ರಿ. ನಮಗೆ ಅಷ್ಟೊಂದು ಯಾವಾಗಲೂ ಕ್ಲೀನ್ ಮಾಡೋದಾಗಂಗಿಲ್ಲ ರೀ. ಮತ್ತು ಅದ್ರಾಗ ಫೆಬ್ರವರಿ ಮಾರ್ಚ್ ನಮ್ಮದು ಸೀಸನ್ ರೀ, ಮಣ್ಣು ಹಾರೋ ಸೀಸನ್ ರೀ, ಎರಡೂ ಒಮ್ಮೆ ಇರ್ತಾವ್ರಿ. ನಮಗೆ ಕ್ಲೀನ್ ಮಾಡ್ಲಿಕ್ಕೆ ಆಗಂಗಿಲ್ಲ, ಕೆಲಸ ಭಾಳ ಇರ್ತದೆ. ಅದು ಮಣ್ಣು ಡಸ್ಟ್ ಬರ್ತಿರ್ತದೆ. ಆ ಟೈಮಿಗೆ ಯಾರು ನಮ್ಮ ಮನೆಗೆ ಬಂದ್ರೆ ಇವರು ಸ್ವಚ್ಛ ಮಾಡ್ತಾರೋ ಇಲ್ಲೋ ಅಂತ ಅನಿಸ್ತಿರ್ತದೆ. ಮತ್ತು ಪೈಪು ಹಾಗೆ ನಾವು ಕಿಟಕಿಗೂ ಬಿಟ್ಟು ಸ್ವಚ್ಛ ಮಾಡ್ಕೊಂಡು ಬಿಡ್ತೀನಿ ರೀ ಎಲ್ಲ ಕಡೆ. ಅದು ಅಲ್ಲದೆ ನಮ್ಮ ಮನೆ ಮೇಲೆ ಸ್ಟೆಪ್ಪಿಗೆ ಹೋಗೋ ಸ್ಟೆಪ್ಸಿಗೂ ಕೂಡ ನೀರು ಬಿಟ್ಬಿಟ್ರೆ ಒಂದು ಸಾರಿ ಎಲ್ಲ ಫುಲ್ ಕ್ಲೀನಾಗಿ ಬಂದುಬಿಡ್ತದೆ ನೋಡ್ರಿ. ಆಯ್ತ್ರಾ? ಇಷ್ಟೆಲ್ಲ ನೀರು ಹೊಡೆಯೋದು ಕ್ಲೀನಿಂಗ್ ಆದಮೇಲೆ ಎಲ್ಲರೂ ಚುಕ್ಕಿ ರಂಗೋಲಿ ಚುಕ್ಕಿ ರಂಗೋಲಿ ಅಂತೀರಿ. ಸುಮ್ ಟ್ರೈ ಮಾಡೋಣ ಅಂದ್ರೆ ಇವೆಲ್ಲ ಮೊದಲು ಹಾಕ್ತಿದ್ದೆ ರೀ ನಾನು. ಇವು ಐದಕ್ಕೆ ಐದು ಸಾಲಿನ ರಂಗೋಲಿ ಭಾಳ ಮಂದಿಗೆ ಗುರ್ತವರಿ, ಇವೆಲ್ಲ ಕಾಮನ್ ರಂಗೋಲಿ. ಅದ್ರೊಳಗೆ ಸ್ವಲ್ಪ ಚೇಂಜಸ್ ಹೆಂಗೆ ಮಾಡ್ಬೋದು, ಹಿಂಗೂ ಮಾಡಬಹುದು ಅಂತೇಳಿ ನಾನು ತೋರಿಸ್ಲಿಕತ್ತೀನಿ ರೀ. ಐದಕ್ಕೆ ಐದು ಸಾಲಿನ ರಂಗೋಲಿ ಹಾಕ್ಲಿಕತ್ತೀನಿ. ಗಂಟಿನ ರಂಗೋಲಿ, ಗಂಟಕ್ಕಿ ರಂಗೋಲಿ ಏನೋ ಅಂತೀವಲ್ರಿ ಇದಕ್ಕೆ, ಗಂಟಿನ ರಂಗೋಲಿ ಅದನ್ನು ಹಾಕ್ಲಿಕತ್ತೀನಿ ರೀ.
ಈ ರಂಗೋಲಿ ಮೊದಲೆಲ್ಲ ಭಾಳ ಮಂದಿಗೆ ಇಷ್ಟಪಡ್ತಿದ್ರಲ್ರಿ, ಭಾಳ ಮಂದಿ ಹಾಕ್ತಿದ್ರು. ನಾವು ಕೂಡ ನಮ್ಮ ಮನೆಯೊಳಗೆಲ್ಲ ಇವನ್ನ ಹಾಕ್ತಿದ್ದೀವಿ ರೀ. ಯಾಕಂದ್ರೆ ಭಾಳ ಫಾಸ್ಟ್ ಆಗುವಂಥ ರಂಗೋಲಿ ರೀ ಇವು. ಇದರೊಳಗೆ ಒಂದು ಸ್ವಲ್ಪ ಚೇಂಜಸ್. ಕಮಲದ ಹೂವು, ಕಮಲದ ಹೂವಿನ ಬಗ್ಗೆ ಅಂತೂ ಮಾತಾಡ್ಲಿಕ್ಕತ್ರ ಎಷ್ಟು ಹೇಳಿದ್ರು ಸಾಲಂಗಿಲ್ಲ. ಕಮಲದ ಹೂವು ತೆಗೆದದ್ದು ರಂಗೋಲಿ ಕಳೆನೇ ಬೇರೆ ನೋಡ್ರಿ. ಯಾಕಂದ್ರೆ ಲಕ್ಷ್ಮೀದೇವಿ ಸ್ವತಃ ಆ ಕಮಲದೊಳಗೆ ಬಂದು ಕೂತಾಳೇನೋ, ಆ ರಂಗೋಲಿ ಒಳಗೆ ಬಂದು ಕೂತಾಳೇನೋ ಅಂತ ಅನಿಸ್ತದ. ಆ ಥರ ಆಗ್ಬಿಡ್ತಾವ. ಯಾವುದೇ ರಂಗೋಲಿ ಇರಲಿ, ನೀವು ಕಮಲದ ಹೂವು ಹಾಕಿದ್ರಂದ್ರೆ ಅದರ ಕಳೆನ ಹಂಗ, ಕಮಲದ ಹೂವಿನ ಮಹತ್ವವೂ ಅಷ್ಟದ. ಯಾಕಂದ್ರೆ ಕಮಲ ಅಂದ್ರೆ ಲಕ್ಷ್ಮೀ, ಲಕ್ಷ್ಮೀ ದೇವಿಯೇ ಕಮಲದ ಹೂದೊಳಗೆ ವಾಸವಾಗಿರ್ತಾಳ ನೋಡ್ರಿ. ಇದ್ರೊಳಗೆ ಸ್ವಲ್ಪ ಚೇಂಜಸ್ ಈ ಥರ ಮಾಡ್ಕೊಳಿಕ್ ಬರ್ತದ ಅಂಥೇಳಿ ತೋರಿಸಿದೆ. ನಾವು ಎಲ್ಲ ಮೊದ್ಲು ಈ ರಂಗೋಲಿ ತೆಗಿತಿದ್ದೆ. ಯಾವಾಗ ನಾ ಫ್ರೀ ಹ್ಯಾಂಡ್ ರಂಗೋಲಿ ತೆಗಿಲಿಕತ್ತೆ ಇವೆಲ್ಲಾನು ಬಿಟ್ಬಿಟ್ಟಿನ್ರಿ. ಇವು ಐದಕ್ಕೆ ಐದು ಸಾಲಿನ ರಂಗೋಲಿನೇ ಏನಿಲ್ಲ ಅಂದ್ರು ಎಂಟು ಹತ್ತು ರಂಗೋಲಿ ಬರ್ತಾವ್ರಿ ನಂಗೆ. ಗಂಟಕ್ಕಿ ರಂಗೋಲಿ ಅಂತ ಹೇಳ್ತೀವಲ್ಲ, ಗಂಟಿನ ರಂಗೋಲಿ. ಇವು ಇದ್ರೊಳಗೆ ಸ್ವಲ್ಪ ಚೇಂಜಸ್ ಮಾಡ್ಕೊತ ಹೋಗೋದು. ಹೆಂಗೆ ನಾವು ಫ್ರೀ ಹ್ಯಾಂಡ್ ಒಳಗೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತೀವಲ್ಲ ಅದೇ ಥರ ನೋಡ್ರಿ. ಮತ್ತು ದೊಡ್ಡ ರಂಗೋಲಿ ಏನು ಹಾಕ್ಲಿಕ್ಕೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಮಳೆ ನಮ್ಮಲ್ಲಿಯೂ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ದಿವಸ ಆಯ್ತು ರೀ ಮಳಿನೇ ಮಳಿ. ಯಾವಾಗ ಬರ್ಲಿಕತ್ತದ ರೀ, ಮುಂಜಾನೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಹಿಂಗ್ರಿ ಮಳಿ ಬರ್ಲಿಕತ್ತದ. ಹಾಗಾಗಿ ದೊಡ್ಡ ರಂಗೋಲಿ ಏನು ಹಾಕ್ಲಿಕತ್ತಿಲ್ರಿ ನಾನು, ಸಣ್ಣ ಸಣ್ಣ ರಂಗೋಲಿನೇ ಹಾಕ್ಲಿಕತ್ತೀನಿ. ಇನ್ನು ನೋಡ್ರಿ, ಸ್ನಾನ ಅದಾದಮೇಲೆ ರಂಗೋಲಿ. ರಂಗೋಲಿ ಅನ್ಲಿಕ್ಕೆ ನೋಡ್ರಿ ಎರಡೂ ಲಕ್ಷ್ಮೀ ಹೃದಯನೇ ಹಾಕಿಬಿಟ್ಟಿನ್ರಿ.
ಅದೇ ಅನ್ನಿಸ್ತು, ಅಷ್ಟು ಹಾಕಿದ ಮ್ಯಾಲೆಯೂ ಒಟ್ಟ ಲಕ್ಷ ಇಲ್ರಿ. ಈ ಲಕ್ಷ್ಮೀ ಹೃದಯನೇ ಎರಡೂ ಹಾಕಿನ ಅನ್ನೋದು ಒಟ್ಟ ಇದು ಆಗ್ವಲ್ತು. ಆಮೇಲೆ ಅದ್ರ ಮ್ಯಾಲೆ ಬರಿತೀನಲ್ರಿ ನಾನು, ಶ್ರೀ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಏನು ಬರಿತೀವಲ್ಲ, ಅವಾಗ ನೋಡ್ಲೇತೀನಿ, ಅಯ್ಯೋ ಎರಡೂ ನಾನು ಲಕ್ಷ್ಮೀ ಹೃದಯನೇ ಹಾಕಿದ್ನಲ್ಲ ಅಂಥೇಳಿ. ಅದಕ್ಕೆ ಮತ್ತೇನು ತೆಗಿಲಿಕ್ಕೆ ಹೋಗ್ಲಿಲ್ರಿ. ಮತ್ತು ಕೆಳಗಡೆಗೆ ಏನದ ಇಲ್ಲಿ ಹಾಕಿದೆ ರೀ ಲಕ್ಷ್ಮೀ ಹೃದಯ, ಅಲ್ಲಿ ಮ್ಯಾಲೆ ಎರಡು ಆಗ್ಯಾವ ಇವತ್ತು. ನಾರಾಯಣ ಹೃದಯ ಕೆಳಗೆ ಹಾಕಿದೆ. ಮತ್ತು ಇದು ರಾಮ ರಕ್ಷಾ ರಂಗೋಲಿ, ರಾಮ ಧನುಷ್ಯ ರಂಗೋಲಿ ಅಂತಿರಲ್ಲ ನೀವು, ನಾ ರಾಮ ರಕ್ಷಾ ರಂಗೋಲಿ ಅಂತೀವಿ. ಇಷ್ಟೆಲ್ಲ ಆದಮೇಲೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ರಕ್ಷಾಬಂಧನ ಬಂತು, ನಮ್ಮ ಅಣ್ಣಗೆ ರಕ್ಷೆ ನಾನು ಹಂಗೆ ಕಳ್ಸಂಗಿಲ್ರಿ, ಒಂಚೂರು ಎಲ್ಲ ಏನ್ರಿ ಮಾಡಿ ಕಳಿಸಿರ್ತೀನಿ. ಅದಕ್ಕೆ ಇವತ್ತೇನದ ಚಕ್ಲಿ ಮಾಡ್ಲಿಕತ್ತೀನಿ ರೀ. ಮತ್ತು ಚಕ್ಲಿ, ಅವಲಕ್ಕಿ, ಉಂಡೆ, ಒಂಚೂರು ಮೆಂತ್ಯದ ಹಿಟ್ಟು ಇಂಥವು ಏನ್ರಿ ಕಳಿಸಿರ್ತೀನಿ ರೀ. ಈಗೇನದ ಮನಿಯೊಳಗೆ ಅಕ್ಕಿ ಹಿಟ್ಟು ಇತ್ತಂದ್ರೆ ಮತ್ತು ಇವೆಲ್ಲ ಪ್ಲ್ಯಾನಿಂಗ್ ಬರ್ತಾವ್ರೆ ಐಡಿಯಾ. ಅಲ್ಲ, ಅಕ್ಕಿ ಹಿಟ್ಟು ಎರಡು ತೊಗೋತೀನಿ, ಯಾವುದೋ ಮೆಜರ್ಮೆಂಟ್ ಆಗಲಿ ಅಕ್ಕಿ ಹಿಟ್ಟು ಎರಡು ಹಾಕೊಳ್ಳೋದ್ರಿ. ನೋಡಿರಿ, ಎರಡು ಬಟ್ಲ, ಎರಡು ಬೌಲ್ ಅಂತೀರಿ, ಎರಡು ಬೌಲ್ ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಮತ್ತು ಒಂದು ಬೌಲ್ ಏನದ ಪುಟಾಣಿ ಹಿಟ್ಟು. ಪುಟಾಣಿ ಅಂತ ನೀವು ಎದಕ್ಕಂತೀರಿ? ನೀವು ಕಡಲೆಕಾಯಿ ಏನೇನೋ ಅಂತೀರಿ, ನಮಗೆ ಆ ಕಡೆ ಭಾಷೆ ಬರಂಗಿಲ್ಲ ರೀ. ಅದನ್ನು ತೋರಿಸ್ತೀನಿ ರೀ, ನಾವು ಪುಟಾಣಿ ಹಿಟ್ಟು ಎದಕ್ಕೆ ಅಂತೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡ್ರಿ. ಎರಡು ಅಕ್ಕಿ ಹಿಟ್ಟು, ಒಂದು ಪುಟಾಣಿ, ಇದು ತೋರಿಸ್ಲಿಕತ್ತೀನಿ. ಇವಕ್ಕೆ ನಾವು ಪುಟಾಣಿ ಅಂತೀವಿ ರೀ ನಮ್ಮ ಸೈಡೆಲ್ಲ. ಆಮೇಲೆ ಸ್ವಲ್ಪ ಜೋಳದ ಹಿಟ್ಟು ರೀ, ಒಂದು ಎರಡು ಮೂರು ಮುಷ್ಟಿ ಅಷ್ಟೇ ಜೋಳದ ಹಿಟ್ಟು ಆ್ಯಡ್ ಮಾಡ್ತೀನಿ ರೀ. ಇಷ್ಟಾದಮೇಲೆ ಇನ್ನು ಹಿಟ್ಟು ಕಲಸೋದದ, ಚಕ್ಲಿ ಮಾಡೋದದ. ಎಂಥ ಸೂಪರ್ ಚಕ್ಲಿ ಬರ್ತಾವಂದ್ರಿ, ಭಾಳ ಮಸ್ತ್ ಬರ್ತಾವ್ರಿ. ಮತ್ತು ಇನ್ನೊಂದು ಏನದ ರೀ, ನೀವು ಇದರ ಬದಲಾಗಿ ಅವಲಕ್ಕಿ ಪೌಡ್ರ್ ಹಾಕಿದ್ರೂ ನಡೀತಾರೆ. ಅವಲಕ್ಕಿ ಏನದ ಹುರ್ಕೊಂಡು ಪೌಡ್ರ್ ಮಾಡಿ ಚಾಳಸ್ಕೊಂಡು ಇದ್ರೊಳಗೆ ಆ್ಯಡ್ ಮಾಡಿದ್ರು ನಡೀತದ್ರಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಹೆಸರು ಹೆಸರು ಅಂತೀವಲ್ರಿ, ಹೆಸರಿಗೆ ಅದರೊಳಗೆ ಒಂಚೂರು ಎಣ್ಣೆ ಹವಿ ಮತ್ತು ಅಜ್ವಾನ್ ರೀ. ಅಜ್ವಾನ ಜೀರಿಗೆ ಹಾಕ್ತಿದ್ರೆ ಹಾಕ್ಬೋದು, ಬಿಡ್ತಿದ್ರೆ ಬಿಡ್ಬೋದು ರೀ. ಜೀರಿಗೆ, ಉಪ್ಪು, ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಹಾಕಿ ಹೆಸರು ಬಂದ ತಕ್ಷಣ ಅದರೊಳಗೆ ನಾದ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಿಟ್ಟು ನೋಡಿ ಉಪ್ಪು ಮತ್ತು ಖಾರ ಪುಡಿ ಹಾಕೋರಿ, ರುಚಿಗೆ ತಕ್ಕಷ್ಟು ಖಾರ. ಭಾಳ ಖಾರ ಪುಡಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇದ್ರೊಳಗೆ ಖಾರ ಪುಡಿ ಹಾಕೋದ್ರಿಂದ ಕಲರ್ ಮಾತ್ರ ಭಾಳ ಚಂದ ಬರ್ತಾವ್ರಿ. ಅದಕ್ಕೆ ನಾನು ಈ ಹೆಸರು ಒಳಗೆ ಖಾರ ಪುಡಿ ಅದು ಹಾಕಿಬಿಡ್ತೀನಿ ರೀ. ಸ್ವಲ್ಪ ಅಜ್ವಾನ್ ಹಾಕೀನಿ, ಒಂದು ಎರಡು ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕೀನಿ ರೀ.
ಈಗ ಹೆಸರು ಬಂದು ರೀ, ಕುದಿಲಿಕತ್ತು ಅಂದ್ರೆ ಹೆಸರು ಅಂತೀವಿ ನಾವು ಇದಕ್ಕೆ. ನೀರು ಕುದಿಲಿಕತ್ತು ಅಂದ್ರೆ ಅದಕ್ಕೆ ಹೆಸರು ಅಂತ ಕರಿತೀವಿ. ಆ ಹೆಸರು ಹಾಕಿ ಚೆಂದಾಗಿ ನಾದ್ಕೊಂಡು ಇನ್ನು ಬರ ಬರ ಚಕ್ಲಿ ಮಾಡಿಬಿಡೋದ್ರಿ. ಭಾಳ ಏನು ಮಾಡಂಗಿಲ್ಲ ರೀ, ಒಂದು ಹತ್ತು ಹದಿನೈದು ಅಷ್ಟ ನಮ್ಮ ಅಣ್ಣನಿಗೆ ಕಳಿಸೋದು, ಒಂದು ಐದಾರು ಅಷ್ಟ ನಮಗೆ ರೀ. ಯಾಕಂದ್ರೆ ಎಣ್ಣೆ ಐಟಮ್ಸ್ ನಾನು ಮಾಡೋದು ಭಾಳ ರೇರ್ ರೀ. ಸುಮ್ಮ ಏನೋ ಡಬ್ಬಿ ಕಳಿಸೀವಿ ಅಂದ ಕೂಡಲೇ ನಮ್ಮ ವೈನಿನೂ ಮಾಡ್ತಾರ್ರಿ. ಅಲ್ಲಿನೂ ಮತ್ತು ಸಾಕಷ್ಟು ಸಿಗ್ತಾವೆ, ಅಲ್ಲಿ ಎಲ್ಲ ಕೊಬ್ಬರಿ ಎಣ್ಣೆಯೊಳಗೆ ಮಾಡಿದ್ದೇ ಸಿಗ್ತಾವೆ. ಆದರೂ ಕೂಡ ಡಬ್ಬಿ ಬಂದದ ಅಂದ ಕೂಡಲೇ ಯಾರಿಗೆ ಆತು ಏನು ಕಳಿಸ್ಯಾಳ ತಂಗಿ ಅನ್ನೋದು ಇರ್ತದೆ. ಅದಕ್ಕೆ ಒಂಚೂರು ಇವನ್ನೆಲ್ಲ ಕಳಿಸೋದ್ರಿ. ಕೈ ರುಚಿ ಚೇಂಜ್ ಆಗ್ತದಲ್ರಿ, ಅದಕ್ಕೆ ಟೇಸ್ಟು ಬೇರೆ ಆಗ್ತದೆ ಅಂಥೇಳಿ ಈ ಕಡೆ ಟೇಸ್ಟ್ ಬೇರೆ ಆಗ್ತದೆ. ನಾವು ಕೊಬ್ಬರಿ ಎಣ್ಣೆ ಒಳಗೆ ಮಾಡಂಗಿಲ್ಲ, ನಾವು ಒಳ್ಳೆ ಎಣ್ಣೆ ಒಳಗೆ ಮಾಡಿರ್ತೀವಿ. ಹೀಗಾಗಿ ಇವನ್ನ ಒಂಚೂರು ಮಾಡಿ ಕಳಿಸೋದ್ರಿ. ಅದ್ರಾಗೂ ಸಂಡೇ ಬಂದಿತ್ತು, ಬಹಳ ಚಲೋ ಆಯಿತು. ಇಷ್ಟೆಲ್ಲ ಮಾಡಿ ಕಳ್ಸೀನಿ ನೋಡ್ರಿ. ಮತ್ತು ಯಾವಾಗೇ ಡಬ್ಬಿ ಕಳಿಸಿದ್ರು ಕೂಡ ನಾನು ಒಂದಿಷ್ಟು ಅವಲಕ್ಕಿ ಅಂದ್ರೆ ಸಾಕ್ರಿ ನಮ್ಮ ಅಣ್ಣಗೆ ಎರಡು ಹೊಟ್ಟೆ ರೀ. ಅವಂಗ ಅವಲಕ್ಕಿ ಆದ್ರೆ ನಮ್ಮ ವೈನಿನೂ ಏನೂ ಅನ್ನಂಗಿಲ್ಲ ರೀ ಅವರು. ಯಾಕಂದ್ರೆ ಇವನಿಗೆ ಈಗೇನು ಅವಲಕ್ಕಿ ಹೋಗ್ತಾವಲ್ರಿ, ಅವನ ಮಕ್ಕಳು ಅವ್ರು ನಮ್ಮ ಅತ್ತಿಗೆ ತಿನ್ನೋದು ಸ್ವಲ್ಪ ರೀ. ಆದ್ರೆ ಅವು ಅವಲಕ್ಕಿ ಇವು ಮೂರು ಟೈಮ್ ಅವಲಕ್ಕಿ ಕೊಟ್ಟರು ಅವೇನು ಬ್ಯಾಡ ಅನ್ನಂಗಿಲ್ಲ ರೀ. ಅವಲಕ್ಕಿ ಭಕ್ತ ರೀ. ಹಿಂಗಾಗಿ ಈ ಕಡೆ ಕಡೆ ನಾ ಕಳಿಸೋದೇ ಭಾಳ ಕಡಿಮೆ ಮಾಡಿಬಿಟ್ಟೇನಿ ರೀ. ಅವಲಕ್ಕಿ ಕಳಿಸಿದ್ರೆ ಬರೀ ಅದೇ ತಿಂತಾನ ಅಂಥೇಳಿ ಅದಕ್ಕೆ ಒಂಚೂರು ಅವಲಕ್ಕಿ ಭಕ್ತ ಇದ್ದಾನ, ಎರಡು ಮೂರು ಟೈಮ್ ಅವಲಕ್ಕಿನೇ ತಿಂತಾನೆ ರೀ. ಅಂದ್ರೆ ಇಷ್ಟ ಆಗ್ತಾವೆ. ಅಂದ್ರೇನು ಇವನ್ ಯಾಕೆ ಅಷ್ಟೊಂದು ಸೇರ್ತಾವ ಅವಲಕ್ಕಿ, ಹೀಗಾಗಿ ಅವಲಕ್ಕಿನೇ ತಿಂತಾನೆ ರೀ. ಮತ್ತು ಇನ್ನೊಂದು ಏನು ರೀ, ನಮ್ಮ ಕಡೆ ಹೆಂಗೆ ಅವಲಕ್ಕಿ ಇರ್ತಾವಲ್ಲ ಆ ಕಡೆ ಸೈಡ್ ಡಿಫ್ರೆಂಟ್ ಇರ್ತಾವ್ರಿ, ಬೇರೆ ಇರ್ತಾವ್ರಿ. ಹಾಗಾಗಿ ಅವ್ರಿಗೆ ಈ ಕಡೆ ಟೇಸ್ಟ್ ಇಷ್ಟ ಆಗ್ತಾವೆ, ಎಲ್ಲರೂ ಇಷ್ಟಪಡ್ತಾರೆ ಇವನ್ನ. ಚುನ್ಮುರಿ ಆಯ್ತು, ಚುನ್ಮುರಿ ಅಂತೂ ನಮ್ಮಂಥ ಚುನ್ಮುರಿ ಸಿಗಂಗೇ ಇಲ್ರಿ ಆ ಕಡೆ. ಅವು ಬರೇ ಹಚ್ಚಿ ತಿನ್ನೋರಿ, ಸೂಸ್ಲಾ ಎಲ್ಲ ಮಾಡುವಂಥ ಚುನ್ಮುರಿ ಅಲ್ಲ ಅಲ್ರಿ ಅವು. ನೋಡ್ರಿ, ನೋಡಿ ಚಕ್ಲಿ ನೋಡಿದ್ರೆ ನನಗಂತೂ ಅನಿಸ್ಲಿಕತ್ತದ ಸೂಪರ್ ಆಗ್ಯಾವಂತ. ಆದರೂ ಮುರಿದು ತಿಂದು ನೋಡೇ ಬಿಡ್ರನಂತ್ರಿ. ತಿಂದು ನೋಡಿದ್ರೆ ಅಷ್ಟು ಮಸ್ತ್ ಆಗ್ಯಾವ ಅಂತ ಅನಿಸ್ತದ. ನೋಡೋಣಂತ್ರಿ ಟೇಸ್ಟು.
ನೋಡ್ರಿ, ಚಕ್ಲಿ ಅಂತೂ ಮಾಡಿ ತೆಗೆದ್ವಿ. ಇನ್ನು ಹೆಂಗಾಗ್ಯಾವ ನೋಡಬೇಕು. ಹಿಂಗೆ ಮ್ಯಾಲೆ ಕುಸುರು ಕುಸುರು ಬಂದಾವಂದ್ರೆ ಮಸ್ತ್ ಆಗ್ಯಾವ ಅಂತ ಗೊತ್ತಾಗೈತದ್ರಿ. ನೋಡ್ರಿ, ಮತ್ತು ಫಳ್ಳು ಆಗ್ಯಾವ್ರಿ. ನೋಡಿದ್ರೆ ಗೊತ್ತಾಗ್ತದ ಕಟಲ್ ಏನು ಆಗಿಲ್ರಿ. ಖರೇನೆ ಭಾಳ ಟೇಸ್ಟ್ ಆಗ್ಯಾವ್ರಿ. ನೀವು ಇದನ್ನು ಟ್ರೈ ಮಾಡಿ ನೋಡ್ರಿ. ನೀವು ಮಾಡಿದ್ರೆ ಗೊತ್ತೇ ಆಗ್ಬಿಡ್ತದ ಹೆಂಗಾಗ್ಯಾವ ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಳ್ತಿರಲ್ಲ. ಮತ್ತು ಇನ್ನೂ ಇದ್ರೊಳಗೆ ಹಾಕ್ಬೇಕಂದ್ರೆ ಕಡಲೆಬೇಳೆ ಅದು ಇದು ಸಾಕಷ್ಟು ಹಾಕ್ಬೋದ್ರಿ. ಇದು ಫಾಸ್ಟಾಗಿ ನಮ್ಗೆ ಇನ್ಸ್ಟಂಟ್ ಅಂತ ಏನು ಹೇಳ್ತೀವಿ, ಚಕ್ಲಿ ಬೇಕು ಅಂತಂದಾಗ ಪಟ್ನ ಮಾಡಲಿಕ್ಕೆ ಇದೊಂದು ಅನುಕೂಲ. ಅದ್ರೊಳಗೆ ಒಂದಿಷ್ಟು ಕೋಡ್ಬಳೆನೂ ಮಾಡಿಕೊಟ್ಟಾಳ್ರಿ ನನ್ನ ಮಗಳು, ಅವನಿಷ್ಟು ಕರ್ದೀನಿ. ಇನ್ನೇನದ ಒಂದಿಷ್ಟು ಅವಲಕ್ಕಿ ಮಾಡಿಬಿಡೋಣ್ರಿ. ಮಸ್ತ್ ಕುರುಕುರು ಆದ ಅವಲಕ್ಕಿ. ಫಸ್ಟಿಗೆ ಎಲ್ಲ ಪುಟಾಣಿ ಬಿಸಿ ಮಾಡ್ಕೊಂಡು ತಕ್ಕೋತೀನಿ ರೀ. ಆಮೇಲೆ ಕರಿಬೇವು, ಶೇಂಗಾ, ಪುಟಾಣಿ, ಶೇಂಗಾ, ಕರಿಬೇವು, ಒಣಮೆಣಸಿನ್ಕಾಯಿ ಇವಿಷ್ಟು ಬಿಸಿ ಮಾಡಿ ತಕ್ಕೊಂಡು ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಹಾಕಿ ಒಂದು ಒಣ ಮೆಣಸಿನ್ಕಾಯಿ ಅಂತೂ ಹಾಕಿಬಿಟ್ಟಿವ್ರಿ. ಒಂದು ಸ್ವಲ್ಪ ಖಾರ ಪುಡಿ, ಯಾಕಂದರೆ ಡಿಫ್ರೆಂಟ್ ಟೇಸ್ಟ್ ಬರ್ತದೆ, ಅದಕ್ಕಿಂತ ಖಾರ ಪುಡಿ ಹಾಕ್ತೀನಿ ರೀ. ನೋಡಿರಿ, ನಾವಂತೂ ಅವಲಕ್ಕಿ ಹಿಂಗೆ ಮಾಡೀವಿ. ಇನ್ನು ಕೊಬ್ಬರಿ ಒಂದು ಹಾಕ್ಬೇಕಾಯ್ತ್ರಿ, ಒಣ ಕೊಬ್ಬರಿ ಸ್ವಲ್ಪ ಹೆರ್ದದ್ದದ, ಅದನ್ನು ಆ್ಯಡ್ ಮಾಡ್ತೀನಿ. ಹೆಚ್ಕೋತ ಕೂಡ್ಲಿಕ್ಕೆ ಒಲ್ಲಾತ್ರಿ, ಮುಂಜಾನೆಯಿಂದ ಭಾಳ ಕೆಲಸ ಆಗಿತ್ತು, ಹಿಂಗಾಗಿ ಹಂಗೆ ಮಾಡೀನಿ ನೋಡ್ರಿ. ಒಣ ಕೊಬ್ಬರಿ ಒಂದಿಷ್ಟು ಉದ್ದುದ್ದ ಹೆಚ್ಚಿ ಇದ್ರೊಳಗೆ ಹಾಕಿದ್ರೆ ಬೆಸ್ಟ್ ಆಗ್ತಿತ್ತು. ಇನ್ನೂ ಬೇಕಂದ್ರೆ ನೀವು ಇದ್ರೊಳಗೆ ಮನುಕ ಗೋಡಂಬಿನೂ ಆ್ಯಡ್ ಮಾಡ್ಕೋಬೋದ್ರಿ. ಮನುಕ ಅಂದರೆ ಏನು? ಒಣಗಿದ ದ್ರಾಕ್ಷಿಗೆ ಮನುಕ ಅಂತ ಹೇಳ್ತೀವ್ರಿ. ಅವನು ಬೇಕಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಈಗ ನೋಡ್ರಿ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ ಎಲ್ಲ ಹಾಕಿಬಿಡ್ತೀನಿ ರೀ. ಒಗ್ಗರಣೆ ಸ್ವಲ್ಪ ರೀ, ಮೊದಲು ಎಣ್ಣೆ ಒಳಗೆಲ್ಲ ಕರ್ಕೊಂಡೇ ಇದ್ದೀವಿ, ಆಲ್ಮೋಸ್ಟ್ ಎಲ್ಲಾನು ಎಣ್ಣೆನೇ ಹಿಡಿತಿರ್ತಾವೆ. ಅದಕ್ಕಿಂತ ಮತ್ತೇನು ಬೇರೆ ಎಣ್ಣೆ ಹಾಕಲಿಕ್ಕೆ ಹೋಗ್ಲಿಲ್ಲ ರೀ ನಾನು. ಮತ್ತು ಇದ್ರೊಳಗೆ ಒಂದು ಸ್ವಲ್ಪ ಎಳ್ಳು ಹಾಕೋಬೇಕ್ರೆ, ಅದೊಂದು ಡಿಫ್ರೆಂಟ್ ಟೇಸ್ಟ್ ಬರ್ತದೆ, ಟೇಸ್ಟಿ ಆದ ಕುರುಕುರು ಅವಲಕ್ಕಿ ರೆಡಿ ಆಗ್ತಾವ. ಸ್ವಲ್ಪ ಖಾರ ಪುಡಿ ರೀ, ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಉಪ್ಪು ಹಾಕಿ. ನಿಮಗೆ ಖಾರ ಪುಡಿ ಭಾಳ ಹಾಕಿದಂಗೆ ಅನಿಸ್ತದ ಈ ಮೊಬೈಲ್ನಾಗ, ಬಟ್ ಭಾಳ ಸಮೀಪದಿಂದ ತೋರಿಸಿರ್ತೀವಲ್ರಿ, ಅದಕ್ಕೆ ಹಂಗೆ ಅನಿಸ್ತದ. ಯಾಕಂದ್ರೆ ಅವಲಕ್ಕಿನೂ ಭಾಳ ಅವ ರೀ, ಒಂದು ಕೆ ಜಿ ಅವಲಕ್ಕಿ ಅವ, ಬುಟ್ಟಿ ದೊಡ್ಡದದ. ಹಾಗಾಗಿ ನಿಮಗೇನು ಅನಿಸ್ಬಿಡ್ತದ ಖಾರ ಪುಡಿ ಎಷ್ಟು ಹಾಕಿದ್ರಿ ಅಂತ ಅನಿಸ್ತದ. ನನಗೂ ಕೂಡ ಹಂಗೆ ಅನಿಸ್ತ್ರಿ, ಇದು ಸ್ಕ್ರೀನ್ ಮೇಲೆ ಅನಿಸ್ತದ, ಬಟ್ ದೂರದಿಂದ ಮಾಡಿದ್ರೆ ಎಷ್ಟು ಹಾಕಿದಿ ಅಂತ ಅಳತಿ ಗೊತ್ತಾಗ್ತದ. ಇದನ್ನು ಬಹಳ ಸಮೀಪದಿಂದ ತೋರಿಸಿರೋದ್ರಿಂದ ಖಾರ ಪುಡಿ ಎಷ್ಟು ಹಾಕಿದ್ರಿ ಅಂತ ಅನಿಸ್ತದ. ಈಗ ನೋಡ್ರಿ, ಕಲರ್ ಬರೋ ಸಲುವಾಗಿ ಅಷ್ಟೇ ರೀ, ಅಂದ್ರೆ ಸಣ್ಣ ಸ್ಪೂನ್ ಅದ ರೀ ಅದು, ಅದರಲ್ಲಿ ಎರಡು ಮೂರು ಸ್ಪೂನ್ ಖಾರ ಪುಡಿ ಹಾಕೀನಿ.
ಯಾಕಂದ್ರೆ ಕಲರ್ ಯೆಲ್ಲೋ ಮಿಕ್ಸ್ ರೆಡ್ ಅಂತ ಆರೆಂಜ್ ಮಿಕ್ಸ್ ರೆಡ್ ಬರ್ತದ್ರಿ. ಇದು ಭಾಳ ಮಸ್ತ್ ಕಲರ್ ಆಗ್ತದೆ. ಈಗೇನದ ಸಣ್ಣ ಉರಿ ಇಟ್ಟು ಕುರುಕುರು ಮಾಡಿ ತೆಗೆದು ಬಿಡೋದ್ರಿ. ಅಷ್ಟು ಕುರುಕುರು ಆಗಿ ಆರ್ತಾವಲ್ರಿ. ಆವಾಗೇನದ ಒಂದು ಸ್ಪೂನ್ ಇದ್ರ ಮೇಲೆ ತುಪ್ಪ ಹಾಕಿ ಒಂದಿಷ್ಟು ಮೆಂತ್ಯದ ಹಿಟ್ಟು ಹಾಕಿ ಕಲಿಸ್ಬಿಡುದ್ರಿ. ಭಾಳ ಟೇಸ್ಟ್ ಆಗ್ತಾವ್ರಿ ಇವು. ಅಂದರೆ ಕಟ್ಟಿ ಕೊಡ್ಲಿಕ್ಕೂ ರುಚಿ ಆಗ್ತಾವ. ನಾನು ಮಾಡೋ ಪದ್ಧತಿ ಹಿಂಗದ. ಆದ್ರೆ ಇದ್ರೊಳಗೆ ಒಣ ಕೊಬ್ಬರಿ ಒಂದು ಹಾಕಬೇಕಾಗಿತ್ತು ರೀ, ಅದು ಒಂದು ಸ್ವಲ್ಪ ಬ್ಯಾಸರಿಕೆ ಮಾಡಿಕೊಂಡೆ. ಉಳಿದೆಲ್ಲ ಬೆಸ್ಟ್ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟು ಆದಮೇಲೆ ಮತ್ತೇನು ಮಾಡೀನಿ ಅಂತೀರೇನ್ರಿ? ಶೇಂಗಾ ಉಂಡೆ ಲಾಸ್ಟಿಗೆ ಮಾಡಿದ್ದೀರಿ, ಅದನ್ನೇನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಸಂಡೇ ಖರೇನೇ ರೀ, ಇಷ್ಟು ಕೆಲಸ ಇರ್ತದ್ರಿ, ಭಾಳ ಕೆಲಸ ಇರ್ತದ್ರಿ. ನೋಡಿರಿ, ಒಣ ಕೊಬ್ಬರಿ ಹೆರಿದದ್ದು ಮ್ಯಾಲೆ ಹಾಕೀನಿ ನಾನು ಇದಕ್ಕೆ. ಅವು ಸಣ್ಣ ಸಣ್ಣ ಉದ್ದುದ್ದನ್ನು ಹೆಚ್ಚಿ ಹಾಕಿದ್ರೆ ಪೀಸ್ ಮಾಡಿ ನಡೀತಿತ್ತು ರೀ. ಆದ್ರೆ ಒಂಚೂರು ಒಣ ಕೊಬ್ಬರಿ ಉದುರಿಸಿದೆ ಅಷ್ಟೆ. ಇಷ್ಟಾದಮೇಲೆ ಮನೆ ಒಳಗೆ ಬತ್ತಿ ಖಾಲಿಯಾಗಿದ್ದು ರೀ, ಬತ್ತಿ ಮಾಡ್ಕೊಂಡಿರಿ. ಒಂದಿಷ್ಟು ಹೂ ಬತ್ತಿ ಮತ್ತು ಗೆಜ್ಜೆ ವಸ್ತ್ರ. ಖರೇನೇ ರೀ, ಇವತ್ತು ನಿನ್ನೆ ಸಂಡೇ ಅಂತೂ ಕೆಲಸ ಮುಂಜಾನಿಂದ ಸ್ಟಾರ್ಟ್ ಆಗಿದ್ದು. ಒಟ್ಟ ಕೆಲಸ ಸಾಯಂಕಾಲದವರೆಗೂ. ಲೈವ್ ಬಂದಾಗ ಅದೇ ಕೇಳಿದ್ದು, ವೈಷ್ಣವಿಯವ್ರು ಕೇಳಿದರು, ಯಾಕೆ ಇವತ್ತು ಭಾಳ ಟಯರ್ಡ್ ಆಗ್ಯದೇನು ಅಂಥೇಳಿ. ಅವಾಗ ನಿಮ್ಗೆ ಅದನ್ನೇ ಹೇಳಿದೆ, ಇವತ್ತು ಭಾಳ ಕೆಲಸ ಆಗ್ಯದ್ರಿ ಸಂಡೇ. ಹಿಂಗಾಗಿ ಈಗ ಮತ್ತು ಮರುದಿವ್ಸ ಇವತ್ತೇನದ ಹುಣ್ಣಿಮೆ ಅದ, ನೆಕ್ಸ್ಟ್ ಡೇ ಹುಣ್ಣಿಮೆ ಅಂತ ಅನ್ನೋದು ಮತ್ತು ಎಲ್ಲ ಬತ್ತಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ರಿ. ಅದಕ್ಕೆ ಮತ್ತು ಬತ್ತಿನೂ ಒಂದಿಷ್ಟು ಮಾಡಿ ತಕ್ಕೊಂಡೇ ಬಿಟ್ಟೆ. ಒಮ್ಮೆ ಬತ್ತಿ ಮಾಡಿದೆ ಅಂತಂದ್ರೆ ಒನ್ ವೀಕರೇ ಆಗ್ತಾವ್ರಿ, ಅಷ್ಟು ಬತ್ತಿ ಮಾಡಿ ತಕ್ಕೊಂಡೇ ಬಿಡ್ತೀನಿ. ಮತ್ತು ಗೆಜ್ಜೆ ವಸ್ತ್ರನೂ ಅದ ರೀ. ಇವಿಷ್ಟು ಇವತ್ತಿನ ವಿಡಿಯೋ ನೋಡಿದ್ರಲ್ಲ. ಇವತ್ತಿನ ಅಂದ್ರೆ ಇದು ಸಂಡೇ ಲಾಗ್, ಇವತ್ತಿನ ವಿಡಿಯೋ ಬರ್ತದ್ರಿ up to six o'clock ತನಕ. ಎಲ್ರಿಗೂ ಇವತ್ತಿನ ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.